ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಪತ್ರಿಕಾಗೋಷ್ಠಿಯಲ್ಲಿ ಐಆರ್ಬಿ ಕಂಪನಿಯ ವಿರುದ್ಧ ಸತೀಶ್ ನಾಯ್ಕ್ ಆಕ್ರೋಶ. ರಾಜ್ಯ ಸರ್ಕಾರದ ಸಚಿವರ ಮಾತನ್ನು ಕಡೆಗಣಿಸಿ ಉಡಾಪೆ ತೋರಿಸುತ್ತಿರುವ ಐಆರ್ಬಿ ಕಂಪನಿಯ ವಿರುದ್ಧ ಆಕ್ರೋಶ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಸುತ್ತಿರುವ ಐಆರ್ಬಿ ಕಂಪನಿಯು ರಾಜ್ಯ ಸರ್ಕಾರದ ಸಚಿವರ ಮಾತನ್ನು ಕೂಡ ಕಡೆಗಣಿಸುತ್ತಿದ್ದು, ತನ್ನ ಮನಸ್ಸಿಗೆ ಬಂದಂತೆ ಕಾಮಗಾರಿ ನಡೆಸುತ್ತಿದ್ದು, ಉಡಾಪೆಯಿಂದ ವರ್ತಿಸುತ್ತಿದೆ ಎಂದು ಭಟ್ಕಳ ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಸತೀಶ್ ಕುಮಾರ್ ನಾಯ್ಕ್ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೌದು ವೀಕ್ಷಕರೇ, ಐಆರ್ಬಿ ನಡೆಸುತ್ತಿರುವ ಅವೈಜ್ಞಾನಿಕ ಕಾಮಗಾರಿಯನ್ನು ಖಂಡಿಸಿ ಭಟ್ಕಳ ತಾಲೂಕಿನಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ನಾವು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಐಆರ್ಬಿಯ ಅಪೂರ್ಣ ಕಾಮಗಾರಿಯ ಕುರಿತು ಧ್ವನಿ ಎತ್ತಿದಾಗ ಸಚಿವರು ಐಆರ್ಬಿ ಕಂಪನಿಗೆ ಟೋಲ್ ವಸೂಲಿ ಮಾಡದಂತೆ ತಾಕೀತು ಮಾಡಿದ್ದರು. ಆದರೂ ಅಪೂರ್ಣ ಕಾಮಗಾರಿಯ ನಡುವೆ ಟೋಲ್ ವಸೂಲಿಯನ್ನು ಮುಂದುವರಿಸಿದ್ದಾರೆ. ಯಾವುದೇ ಗುತ್ತಿಗೆದಾರ ಕಂಪನಿಗೆ ಕಾಲಮಿತಿಯ ಕೆಲಸ ಮುಗಿಸಲು ಸಮಯ ನಿಗದಿಪಡಿಸಲಾಗುತ್ತದೆ. ಆದರೆ ಐಆರ್ಬಿ ಕಂಪನಿ ಹೆದ್ದಾರಿ ಕಾಮಗಾರಿಯಲ್ಲಿ ವಿಳಂಬ ನೀತಿಯನ್ನು ಅನುಸರಿಸುವುದರ ಮೂಲಕ 2013ರಲ್ಲಿ 8,000 ಕೋಟಿ ಅಂದಾಜು ವೆಚ್ಚದಲ್ಲಿ ಪ್ರಾರಂಭವಾದ ಕಾಮಗಾರಿ ಇಂದು 12,000 ಕೋಟಿ ರೂಪಾಯಿ ಯೋಜನೆ ವಿಸ್ತರಣೆಗೊಂಡಿದೆ. ಕಾಮಗಾರಿ ಅವೈಜ್ಞಾನಿಕ ಕಳಪೆ ಗುಣಮಟ್ಟದಲ್ಲಿ ಮಾಡಲಾಗುತ್ತಿದ್ದು, ಇತ್ತೀಚೆಗೆ ಶಿರೂರು ಗುಡ್ಡ ಕುಸಿತದ ಪರಿಣಾಮವಾಗಿ 11 ಜನರು ಸಾವಿಗೀಡಾಗುವಂತಾಯಿತು. ಈ ಕಾರಣಕ್ಕಾಗಿ ಹೆದ್ದಾರಿಯಲ್ಲಿ ಪ್ರಾಣಭಯದಿಂದಲೇ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭಟ್ಕಳದ ಬೈಪಾಸ್ ಹತ್ತಿರ ಏಕಾಏಕಿ 4 ಪಥದ ರಸ್ತೆಯಿಂದ ಹಳೆಯ ರಸ್ತೆಗೆ ಪ್ರವೇಶವಾಗುವ ಕಾರಣದಿಂದ ಆ ಭಾಗದಲ್ಲಿ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಸ್ವಲ್ಪ ಹೆಚ್ಚಿಗೆ ಮಳೆ ಬಿದ್ದರೂ ರಂಗಿನಕಟ್ಟೆ ಭಾಗ ಮುಳುಗಡೆಯಾಗುವ ಸನ್ನಿವೇಶವನ್ನು ಕಾಣುತ್ತೇವೆ. ಶಿರಾಲಿ ಭಾಗದಲ್ಲಿ ಅಂಗಡಿಗಳಿಂದ ನೇರವಾಗಿ ರಸ್ತೆಗೆ ಇಳಿಯುವ ಸ್ಥಿತಿ ಇದೆ. ಕಾಮಗಾರಿಯ ಸಲುವಾಗಿ ಬೀದಿ ದೀಪಗಳನ್ನು ತೆರವು ಮಾಡಿರುವುದರಿಂದ ರಾತ್ರಿ ವೇಳೆಯಲ್ಲಿ ಕಗ್ಗತ್ತಲು ಆವರಿಸುತ್ತದೆ. ಐಆರ್ಬಿ ಕಂಪನಿ ನಡೆಸುತ್ತಿರುವ ಅವ್ಯವಸ್ಥಿತ ಕಾಮಗಾರಿಯಿಂದಾಗಿ ಸಾರ್ವಜನಿಕರು ಭ್ರಮ ನಿರಸರಾಗಿ ಅಪಘಾತಕ್ಕೆ ಈಡಾಗುತ್ತಲೇ ಇದ್ದಾರೆ. ಮುಂದಿನ ದಿನಗಳಲ್ಲಿ ಐಆರ್ಬಿಯ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಅನಿವಾರ್ಯವಾಗಿದ್ದು, ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುತ್ತೇವೆ ಎಂದು ಹೇಳಿದರು.
ನಾಗರಿಕ ಹಿತರಕ್ಷಣಾ ವೇದಿಕೆಯ ವತಿಯಿಂದ ಈ ಹಿಂದೆ ಕೂಡ ಹೆದ್ದಾರಿ ಹೋರಾಟ ಸಮಿತಿ, ತಂಜೀಮ್ ಹಾಗೂ ವಿವಿಧ ಸಂಘ ಸಂಸ್ಥೆಯ ಎಲ್ಲ ಮುಖಂಡರನ್ನ ಒಳಗೊಂಡಂತೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಅದು ಈ 2023 ಸೆಪ್ಟೆಂಬರ್ನಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಪತ್ರಿಕಾಗೋಷ್ಠಿ ಆದ ನಂತರ ಸಮರೋಪಾದಿಯಲ್ಲಿ ಜಿಲ್ಲಾಧಿಕಾರಿಗಳು ಅದರ ಬಗ್ಗೆ ನಮ್ಮ ಪತ್ರಿಕಾಗೋಷ್ಠಿಗೆ ಸ್ಪಂದಿಸಿ ಕ್ರಮವನ್ನು ತೆಗೆದುಕೊಂಡಿದ್ರು. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆ ಸಂದರ್ಭದಲ್ಲಿ ಅಧಿವೇಶನದಲ್ಲಿದ್ದರು. ತಕ್ಷಣ ಆ ಪತ್ರಿಕಾಗೋಷ್ಠಿಗೆ ಸ್ಪಂದಿಸಿ ಅವರು ಭಟ್ಕಳಕ್ಕೆ ಬಂದು ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯ ಅವ್ಯವಸ್ಥೆಯ ಕುರಿತು ತೀವ್ರವಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ಕಾಮಗಾರಿ ಅಪೂರ್ಣಗೊಂಡ ಕಾಮಗಾರಿಗೆ ಟೋಲ್ನ ವಸೂಲಿ ಮಾಡಬಾರದು ಮತ್ತು ಟೋಲ್ ಅನ್ನ ನಿಲ್ಲಿಸಬೇಕು ಅಂತ ಹೇಳೋದ್ರ ಬಗ್ಗೆನೂ ಕೂಡ ಅವರು ಅವತ್ತು ಗಟ್ಟಿಯಾಗಿ ಮಾತಾಡಿದರು. ಆದ್ರೆ ದುರಾದೃಷ್ಟ ಏನು ಕೇಳಿದ್ರೆ, IRB ಅಂತ ಒಂದು ಬೃಹತ್ ಕಂಪನಿ ಇವತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳಾದಂತ ಮೀನುಗಾರಿಕಾ ಸಚಿವರ ಮಾತನ್ನೇ ಅವರು ಕಡೆಗಣಿಸಿ ಇವತ್ತಿನವರೆಗೂ ಸಹಿತ ಸರಿಯಾಗಿ ಒಂದು ವರ್ಷ ಆಯ್ತು, ಇವತ್ತಿನವರೆಗೂ ಕೂಡ ಎಲ್ಲೂ ಕೂಡ ಒಂದೇ ಒಂದು ಕಲ್ಲು ಕೂಡ ಅವರು ಅಲ್ಲಾಡಿಸಲಿಲ್ಲ. ಇದು ನಮಗೆ ದೊಡ್ಡ ವಿಪರ್ಯಾಸ. ಇವತ್ತು ರಾಜ್ಯ ಸರ್ಕಾರದ ಮಾತನ್ನೇ ಇವತ್ತು IRB company ಕೇಳ್ತಾ ಇಲ್ಲ ಅಂದ್ರೆ ಇದಕ್ಕಿಂತ ದುರಾದೃಷ್ಟ ಇನ್ನೊಂದಿಲ್ಲ. ಸಾಮಾನ್ಯವಾಗಿ ಒಂದು ಗುತ್ತಿಗೆದಾರ ಕಂಪನಿ ಅಂತಂದ್ರೆ ನಾವೆಲ್ಲರೂ, ನಾನು ಒಬ್ಬ ಗುತ್ತಿಗೆದಾರನೇ. ಸರ್ಕಾರದ ಕಾಮಗಾರಿಗಳನ್ನ ಮಾಡ್ಬೇಕಾದ್ರೆ ನಿಗದಿತವಾದಂತ ವೇಳೆಯನ್ನು ಕೊಟ್ಟಿರ್ತಾರೆ, ಸಮಯವನ್ನು ನಿಗದಿಪಡಿಸಿರ್ತಾರೆ. ಆ ನಿಗದಿತ ಸಮಯದೊಳಗೆ ಆಗ್ಲಿಲ್ಲ ಅಂದ್ರೆ ಸಕಾರಣವಾಗಿ ಆ ಕಾಮಗಾರಿಗೆ ಸ್ವಲ್ಪ ಟೈಮ್ ನಾವು ಎಕ್ಸ್ಟೆನ್ಷನ್ ತಗೊಳ್ಬೋದು. ಅದಕ್ಕೂ ಹೆಚ್ಚಿಗೆ ತಗೊಂಡಾಗ ಏನಾಗ್ತದೆ ಕೇಳಿದ್ರೆ, ಸರ್ಕಾರ ಆ ಗುತ್ತಿಗೆದಾರರ ಮೇಲೆ ದಂಡವನ್ನು ವಿಧಿಸ್ತಾರೆ. ಆದ್ರೆ ಇದು 2013ಕ್ಕೆ ಸುಮಾರು 8,000 ಕೋಟಿ ರೂಪಾಯಿಗಳ ಆ ಅಂದಾಜು ವೆಚ್ಚದಲ್ಲಿ ಆರಂಭಗೊಂಡಂತ ಈ ಯೋಜನೆ ಇವತ್ತು ಸಾಧಾರಣ 12,000 ಕೋಟಿ ರೂಪಾಯಿಗೆ ಈ ಯೋಜನೆ ವಿಸ್ತರಣೆ ಆಗಿದೆ. ಅಂದ್ರೆ ಇವರು ಎಷ್ಟು ವಿಳಂಬ ಮಾಡ್ತಾರೆ ಅಷ್ಟಷ್ಟು ಅವತ್ತು ಪ್ರೆಸೆಂಟ್ SRಗೆ ಅವರು ಆ ರೇಟ್ ಅನ್ನ ಹೆಚ್ಚಿಗೆ ಮಾಡ್ಕೊಂತ ಹೋಗುವಂತದ್ದು ಇದರ ಹಿನ್ನೆಲೆಯಲ್ಲಿ ಇದೆ. ಹಾಗಾಗಿ ಈ ಕಂಪನಿ ಏನಿದೆ ಇವತ್ತು ಕಾಮಗಾರಿಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡದೆ, ಸಕಾರಣ ಇಲ್ಲದೆ ವಿಳಂಬವನ್ನು ಮಾಡುವುದರ ಮೂಲಕವಾಗಿ ಇನ್ನಷ್ಟು ಹಣವನ್ನ, ಸರ್ಕಾರದ ಹಣವನ್ನ ಲೂಟಿ ಮಾಡುವಂತಹ ಒಂದು ವಿಚಾರದಲ್ಲಿ ಈ ಕಂಪನಿ ಹೊರಟಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬರ್ತಾ ಇದೆ. IRB ಇಲಾಖೆ ಈ ಕಾಮಗಾರಿಗೂ ಮತ್ತು ಇಲ್ಲಿ ಜನರ ಪ್ರಾಣಕ್ಕೂ ಸಂಬಂಧ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇರುವಂತದ್ದು ತೀವ್ರ ಖಂಡನೀಯವಾದಂಥ ವಿಚಾರ. ಈ ಕುರಿತು ಇತ್ತೀಚೆಗೆ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯು ಕೂಡ ಹೋರಾಟ ನಡೆಸಿ, ಶಿರೂರು ಗುಡ್ಡದ ಅಡಿಯಲ್ಲಿ ಸಿಲುಕಿದಂತ ವ್ಯಕ್ತಿಗಳ ಪರವಾಗಿ ಹೋರಾಟ ನಡೆಸಿ ಇತ್ತೀಚೆಗೆ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ಮೇಲೆ ಮೊಕದ್ದಮೆಯನ್ನು ಹೂಡಿದ್ರು. ಅದಕ್ಕೆ ಅವರನ್ನ ಬಂಧಿಸಬೇಕು ಅಂತ ಹೇಳಿ ಪ್ರತಿಭಟನೆ ಕೂಡ ಮೊನ್ನೆ ಹೊನ್ನಾವರದಲ್ಲಿ ಶಾಂತಿಯುತವಾಗಿ ಮಾಡಿದಾಗೂ ಕೂಡ ಆ ಶಾಂತಿಯುತವಾಗಿ ಮಾಡಿದಂತ ಪ್ರತಿಭಟನಾಕಾರರ ಮೇಲೂ ಕೂಡ ಈ ಇಲಾಖೆ, ಪೊಲೀಸ್ ಇಲಾಖೆ ಪ್ರಕರಣವನ್ನು ದಾಖಲಿಸಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಹೆದ್ದಾರಿ ಹೋರಾಟ ಸಮಿತಿಯ ಸಂಚಾಲಕ ರಾಜೇಶ್ ನಾಯಕ್, ಇನಾಯತುಲ್ಲಾ ಶಾಬಂದ್ರಿ, ಪುರಸಭೆ ಉಪಾಧ್ಯಕ್ಷ ಅಲ್ತಾಫ್ ಕರೂರಿ, ಇಮ್ರಾನ್ ಲಂಕಾ, MD Naik, Ramanna Balegar ಮತ್ತಿತರರು ಉಪಸ್ಥಿತರಿದ್ದರು. Karavali Samachara news bureau.